ಅಪ್ಪ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಪ್ಪ. ಏನು ಹೇಳು ಅದ್ವೈತ್?
ಇವರಿಬ್ರು ಏನು ಮಾತಾಡ್ತಾರೋ ಏನೋ. ನಮ್ಮ ಮನೆಯವ್ರ ಹತ್ರ ಎಷ್ಟು ಪಕ್ಕೊಂಡ್ರು ಅಷ್ಟೇ. ಹ್ಞೂ, ಇವಾಗ ಏನಾದರೂ ಮಾವನ ಹತ್ರ ಮಾತಾಡಿದ್ರೆ ನಮ್ಗೆ ಇವಾಗೆ ಬೇರೆ ಕೊಟ್ಬಿಡಿ ಅಂತ ಕೇಳಬೇಕು. ಇಷ್ಟೊಂದು ಜನ ಸಾಕು ಸಾಕಾಗ್ಬಿಟ್ಟೈತೆ ನನಗಂತೂ. ಇವರೆಲ್ಲರ ಮಧ್ಯೆ ಬದುಕಕ್ಕೆ ಆಗ್ತಿಲ್ಲ. ಏನ್ರಿ ಇದು, ಇಬ್ಬರು ಇವತ್ತು ಅಪ್ಪನ ಹತ್ರ ಮಾತಾಡ್ಬೇಕಂತ ಬಂದಿದ್ದಾರೆ? ಯಾಕ್ರೋ ಕೆಲ್ಸಕ್ಕೆ ಹೋಗಿಲ್ವಾ?
ಹೋಗ್ಬೇಕಮ್ಮ, ಅಪ್ಪನ ಹತ್ರ ಮಾತಾಡಿ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಹೌದಾ, ಅದೇನು ಹೇಳ್ರೋ? ಅಪ್ಪ, ಇದು ಮನೆ ಹಳೇದಾಗ್ತಾ ಇದೆಯಲ್ಲಪ್ಪ, ಅದಕ್ಕೇ ಎಲ್ಲಾದರೂ ಜಾಗ ಹುಡ್ಕಿಯಪ್ಪ, ಮನೆ ಕಟ್ಟೋಣ.
ಓ, ಹೊಸ ಮನೆ ಕಟ್ಟಬೇಕಂತ ಯೋಚನೆ ಮಾಡ್ತಿದ್ದೀರಾ?
ಹ್ಞೂ ಅಮ್ಮ, ಇದು ತುಂಬ ಹಳೇದಾಯ್ತಲ್ಲಮ್ಮ, ಮತ್ತು ರೂಮ್ಸೂ ಜಾಸ್ತಿ ಇಲ್ಲ. ಹಂಗಾಗಿನ ಎಲ್ಲರೂ ಬಂದಾಗ, ದಿಯಾ ಅವರು ಬಂದಾಗೂ ಇರಬೇಕಂದ್ರೆ ಸುಮ್ಮನೆ ತೊಂದರೆ ಆಗುತ್ತೆ. ಮತ್ತು ಹಳೇದು, ಅದಕ್ಕೇ ಎಲ್ಲಾದರೂ ಹೊಸ ಮನೆ ಕಟ್ಟೋಣ ಅಂತ. ಅದಕ್ಕೆ ಜಾಗ ನೀವೇ ನೋಡಿ ಅಪ್ಪ. ಅಲ್ಲಪ್ಪ, ಇವಾಗಿನ್ನು ಎಲ್ಲ ಸಾಲ ಎಲ್ಲ ತೀರಿಸಿ ಒಂದು ಹಂತಕ್ಕೆ ಬಂದಿದ್ದೀರ. ಇವಾಗ ಮತ್ತೆ ಸೈಟು ಮನೆ ಅಂದರೆ ಅದಕ್ಕೆಲ್ಲ ತುಂಬ ಆಗುತ್ತಲ್ಲೇನ್ರಪ್ಪ? ಇದಕ್ಕೇನಾಗೈತಪ್ಪ? ಇದಕ್ಕೆ ಆಲ್ಟ್ರೇಷನ್ ಮಾಡಿಸಿದ್ರೆ ಚೆನ್ನಾಗೇ ಇರುತ್ತಲ್ಲ, ದೊಡ್ಡದಾಗೇ ಐತೆ. ಹಳೇ ಕಾಲದ ಮನೆ, ನಮ್ಮ ತಾತನ ಕಾಲದ ಮನೆ ಅಪ್ಪ. ಇನ್ನೂ ನೋಡೋಕೆ ಎಷ್ಟು ಚೆನ್ನಾಗೈತೆ. ಇವಾಗೆಲ್ಲನ ಹಳೆ ಕಾಲದ ಥರ ಮನೆ ಕಟ್ಕೊಂತವ್ರೆ. ಅಂಥದ್ರಾಗೆ ಇದಕ್ಕೇನು ಆಗಿಲ್ಲ, ಚೆನ್ನಾಗೈತಪ್ಪ. ನನಗೇನೋ ಇದನ್ನು ಬಿಟ್ಟು ಹೋಗೋಕೆ ಮನಸ್ಸಿಲ್ಲ ಅಪ್ಪ. ಹಾಗಂತ ನಾವೇನು ಇದನ್ನೇನು ಕೆಡವುತ್ತಿಲ್ಲಲ್ಲಪ್ಪ, ಬೇರೆ ಕಡೆ ಜಾಗ ನೋಡ್ತಿದ್ದೀವಲ್ಲ. ಹೌದಪ್ಪ, ಆ ಜಾಗ ಹುಡ್ಕೋಕ್ಕೂ ನಿನಗೆ ಹೇಳ್ತಾ ಇದ್ದೀವಲ್ಲಪ್ಪ. ಸರಿಯಪ್ಪ, ನನ್ನ ಆಸೆನ ನಿಮ್ಮ ಮೇಲೆ ಹೇರೋಕ್ಕಾಗಲ್ಲ. ಅದಕ್ಕೇ ನೀವೇನೋ ಸೈಟ್ ಹುಡುಕಿ ಅಂತ ಹೇಳ್ತಿದ್ದೀರ, ಹುಡುಕಿ ಕೊಡ್ತೀನಿ. ನಿಮ್ಮಿಷ್ಟದಂತೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮನೆ ಕಟ್ಕೊಳ್ಳಿ. ಆದರೆ ನಾನು ಮಾತ್ರ ಇಲ್ಲೇ ಇರ್ತೀನಪ್ಪ. ಅದಕ್ಕೆ ನನ್ನ ಇಬ್ಬರು ಹೆಂಡ್ತೀರು ಒಪ್ಪಿಗೆ ಅವ್ರಿಗೆ ಬಿಟ್ಟಿದ್ದು. ಇಲ್ಲೇ ಇರ್ತಾರೋ ಇಲ್ಲೋ ನಿಮ್ಮ ಜೊತೆಗೆ ಬಂದಿರ್ತಾರೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ನೀವು ಹೊಸ ಮನೆ ಕಟ್ಟಬೇಕು ಅಂತಿದ್ದೀರ, ಅದಕ್ಕೆ ನಿಮ್ಗೆ ಏನೆಲ್ಲ ಸಹಕಾರ ಸಹಾಯ ಬೇಕೋ ಎಲ್ಲ ಮಾಡ್ತೀನಿ. ನನಗೆ ಮಾತ್ರ ಈ ಮನೆ ಬಿಟ್ಟು ಬರೋಕೆ ಇಷ್ಟ ಇಲ್ಲಪ್ಪ.
ಅಮ್ಮಯ್ಯ, ಸದ್ಯ ಬಿಡು. ಹಂಗಾದ್ರೆ ಮನೆ ಕಟ್ಕೊಂಡು ಹೋದರೆ ಇವರಂತೂ ಬರಲ್ಲ ನಮ್ಮ ಜೊತೆ. ನಮಗೆ ಅತ್ತೆ ಮಾವನ ಕಾಟನೇ ಇರಲ್ಲ. ಹಂಗೇನೆ ಇವ್ರು ದೊಡ್ಡವ್ರ ಸ ದೊಡ್ಡವ್ರನ್ನೂ ತಪ್ಪಿಸ್ಬಿಟ್ರೆ ನನಗೆ ಅದೇ ಸಾಕು.
ಯಾಕಪ್ಪ ಹಂಗಂತೀರ? ನಿಮ್ಮನ್ನು ಬಿಟ್ಟು ನಾವು ಇರೋಕ್ಕಾಗುತ್ತಾ? ದೊಡ್ಡದಾಗೆ ಮನೆ ಕಟ್ಟೋಣ, ಎಲ್ಲರೂ ಒಂದೇ ಹತ್ರ ಇರೋಣ. ಅಲ್ಲ, ಈ ವಯಸ್ಸಲ್ಲಿ ನೀವೊಂದು ಕಡೆ ನಾವೊಂದು ಕಡೆ ಯಾಕಪ್ಪ? ಇವಾಗೆಲ್ಲ ಎಷ್ಟು ಚೆನ್ನಾಗಿದ್ದೀವೋ ಮುಂದೆನೂ ಇದೇ ಥರ ಇರೋಣ ಅಪ್ಪ, ಎಲ್ಲ ಒಟ್ಟಾಗಿ.
ಹ್ಞೂ ಕಣ್ರಿ, ಮಕ್ಕಳು ಹೇಳ್ತಿರೋದು ನಿಜನೇ. ಎಲ್ಲರೂ ಒಟ್ಟಿಗೆ ಇರೋಣ. ಹಂಗಂತ ಪಾಪ ಅವರು ಈ ಮನೆ ಇನ್ನೂ ಎಷ್ಟು ದಿನ ಅಂತ ಇಲ್ಲೇ ಇರ್ತಾರೆ ಹೇಳಿ. ಅವರು ಎಲ್ಲದು ಎಲ್ಲ ಕಡೆ ಹೊಸ ಮನೆಗಳು ನೋಡ್ತಾವ್ರೆ. ನಾವು ಹೊಸ ಮನೆ ತಗೊಂಬನ ಅಂತ ಅವ್ರಿಗೂ ಇರುತ್ತಲ್ರಿ. ಕಟ್ಲಿ ಬಿಡ್ರಿ ಪಾಪ.
ಹೌದಪ್ಪ, ಅಮ್ಮ ಹೇಳ್ತಿರೋದು ನಿಜನೇ. ಈಗೆಲ್ಲ ಸಾಲ ಎಲ್ಲ ತೀರಿಸಿ ಒಂದು ಹಂತಕ್ಕೆ ಬಂದಿದ್ದೀವಪ್ಪ. ಎಲ್ಲಾದರೂ ಈ ಜಾಗ ನೋಡಿ, ಆಮೇಲೆ ಹೌಸಿಂಗ್ ಲೋನ್ ತಗೊಂಡು ಮನೆ ಕಟ್ಟೋಣ. ಸರಿಯಪ್ಪ, ಆಯ್ತು ಹೇಳು, ಹಂಗೆ ಮಾಡೋಣ. ನಾನು ಎಲ್ಲಾದರೂ ಸೈಟು ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ನೋಡ್ತೀನಿ, ಎಲ್ಲಾದರೂ ಇದ್ದರೆ ಹೇಳಿ ನಾವೇ ತಗೊಂತೀವಿ ಅಂತ. ಸರಿಯಪ್ಪ, ಆಯಿತು.
ಹಾಗೆ ಕರೆಕ್ಟ್ ಮಾವನ ಹತ್ರ ಮಾತಾಡೋದು. ಮಾವ, ನಾನು ನಿಮ್ಮ ಜೊತೆ ಮಾತಾಡ್ಬೋದಾ?
ಏನಮ್ಮ ಆದ್ಯ, ಏನು ಮಾತಾಡ್ಬೇಕು ಹೇಳು?
ನೀನೇನೆ ಅಪ್ಪನ ಹತ್ರ ಮಾತಾಡೋದು? ಮಾತಾಡೋಕ್ಕೇನಿದೆ?
ನಿಮ್ಗೆ ಯಾಕ್ರಿ? ನಾನೇನೋ ಮಾವನ ಹತ್ರ ಮಾತಾಡ್ಕೋತೀನಿ, ನಿಮ್ಗೆ ಯಾಕೆ? ಏನೋ ಕೇಳಬೇಕು ಅಂತಿದ್ದಾಳಲ್ಲ ಆದ್ಯ, ಕೇಳಿ ಬಿಡೋ ಅದ್ವಿಕ್. ಏನು ಮಾತಾಡ್ಬೇಕು ನಿಮ್ಮ ಮಾಮನ ಹತ್ರ ಹೇಳಮ್ಮ ಆದ್ಯ. ಅತ್ತೆ, ಹೇಗಿದ್ರು ಅದ್ವೈತ್ ಭಾವ ಹೇಳಿದ್ರಲ್ವಾ ಬೇರೆ ಮನೆ ಮಾಡಬೇಕು, ಬೇರೆ ಮನೆ ಕಟ್ಟಬೇಕು, ಸೈಟ್ ನೋಡಿ ಅಂತ. ನೋಡಿ ಮಾವ, ನಮಗೂ ತುಂಬ ಖುಷಿನೇ. ನೀವು ಸೈಟ್ ನೋಡಿ ಬೇರೆ ಮನೆ ಮಾಡಬೇಕು ಅನ್ನೋದು ನನಗೂ ತುಂಬ ಇಷ್ಟ ಆಯಿತು. ಆದರೆ ಒಂದು ಸೈಟ್ ಅಲ್ಲ, ಎರಡು ಸೈಟ್ ನೋಡಿ ಮಾವ. ಎರಡ ಎರಡು ಅಕ್ಕಮ್ಮ?
ಏನು ಮಾತಾಡ್ತಿದ್ಯಾ ಆದ್ಯ, ನಿನಗಾದರೂ ಗೊತ್ತಾಗ್ತಿದ್ಯಾ? ಅಮ್ಮ, ನೀನು ಹೇಳೋದು ನನಗೆ ಏನೂ ಅರ್ಥನೇ ಆಗ್ತಿಲ್ಲ. ಎರಡು ಯಾತಕ್ಕಮ್ಮ?
ಸುಮ್ಮನಿರ್ರಿ, ನನ್ನ ಮಾವನ ಹತ್ರ ಮಾತಾಡ್ತಿದ್ದೀನಿ ತಾನೆ. ನೋಡಿ ಮಾವ, ಹೇಗಿದ್ರೂ ಮನೆ ಕಟ್ತಿದಾರಲ್ಲ, ಅದಕ್ಕೆ ಎರಡು ಸೈಟ್ ತಗೊಳ್ಳಿ ಮಾವ. ಒಂದು ಭಾವ ಅವ್ರಿಗೆ, ಒಂದು ನಮಗೆ. ಒಂದೇ ಸರಿನಾ ಬೇರೆ ಬೇರೆ ಕಟ್ಕೋತೀವಿ. ನಾವು ಯಾವತ್ತಿದ್ರೂ ಬೇರೆ ಹೋಗೋರೆ ತಾನೇ. ಅಣ್ಣ ತಮ್ಮಗಳು ಯಾವತ್ತಿದ್ರೂ ಬೇರೆ ಹೋದೇ ಹೋಗ್ತಾರಲ್ಲ ಮಾವ, ಅದಕ್ಕೆ ಇವಾಗೇನೆ ಆ ನಿರ್ಧಾರ ಮಾಡಿ. ಏನು ಮಾತಾಡ್ತಿದ್ಯಾ ಆದ್ಯ ನೀನು?
ಅಮ್ಮ, ಇವಾಗ ಯಾಕಮ್ಮ ಅಂತ ಯೋಚನೆ? ಯಾಕೆ ಏನಾಗಿದೆಯಮ್ಮ? ಇಷ್ಟು ದಿನ ಚೆನ್ನಾಗೇ ಇದ್ದೀರಲ್ಲಮ್ಮ.
ಅಬ್ಬಬ್ಬ, ಎಷ್ಟು ಧೈರ್ಯ ಮಾಡಿ ಕೇಳ್ಬಿಟ್ಲು ಮಾಮನ್ನ. ನನಗಾದರೆ ಹೆದರಿಕೆ ಆಗುತ್ತೆ, ಇವಳು ಭಾರಿ ಗಟ್ಟಿಗಿತ್ತಿ. ಯಾಕ್ರಿ ನಾನು ಮಾತಾಡಿದ್ರಲ್ಲಿ ಏನು ತಪ್ಪಿದೆ? ಯಾವತ್ತಿದ್ರೂ ಅಣ್ಣ ತಮ್ಮಗಳು ಬೇರೆ ಹೋದೇ ಹೋಗ್ತಾರಲ್ವಾ, ಇವಾಗೇನೆ ಎರಡು ಭಾಗ ಮಾಡಿ ಅಂತ ಹೇಳ್ತಿದ್ದೀನಿ. ಬಿಸ್ನೆಸ್ಸು ಒಟ್ಟಿಗೆ ಮಾಡ್ಕೊಳ್ಳಿ, ಇಲ್ಲ ಅದನ್ನು ಭಾಗ ಮಾಡಿದ್ರು ಓಕೆನೇ ಅಲ್ವಾ?
ಅದ್ವಿತ್, ಏನು ಮಾಡ್ತಿದೀಯೋ? ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು ಕಣೋ. ಮತ್ತೆ ನೋಡಿದೆಯಪ್ಪ ಅವಳು ಯಾವ ಥರ ಮಾತಾಡ್ತಿದ್ದಾಳೆ? ಬೇರೆ ಅಂತೆ ಬೇರೆ. ಈಗೇನಾಗಿದೆ? ಒಟ್ಟಿಗೆ ಇದೀವಿ ತಾನೇ? ಇವಾಗೆ ಅಲ್ಲಪ್ಪ, ಮದುವೆ ಆಗಿ ಮೂರು ತಿಂಗಳಿಂದನೂ ಇದೇ ರಾಗ ಇದೇ ಹಾಡಾಗ್ಬಿಟ್ಟಿದೆ. ಬೇರೆ ಹೋಗೋಣ ಬೇರೆ ಹೋಗೋಣ, ನನಗಿಲ್ಲಿ ಇಷ್ಟ ಇಲ್ಲ, ಬೇರೆ ಮನೆ ತಗೊಳ್ಳಿ, ಬಾಡಿಗೆ ಮನೇಲಿರೋಣ, ಬಿಸ್ನೆಸ್ಸಲ್ಲೂ ಭಾಗ ಕೇಳಿ ಅಂತೇಳಿ ಒಂದೇ ಸಮನೆ ತಲೆ ತಿಂತಿದ್ದಾಳಪ್ಪ ಇವಳು. ನಾನು ಇವಳಿಗೆ ದಿನಾ ಸಮಾಧಾನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಆದರೆ ಇವತ್ತು ಒಂದೇ ಸರಿ ನೋಡಿ, ನಮ್ಗೆ ಯಾರಿಗೂ ಇಲ್ಲದ ತಾಟ್ ಇವಳಿಗೆ ಬಂದಿದೆ, ನಿಮ್ಮ ಹತ್ರನೇ ಕೇಳ್ತಿದ್ದಾಳೆ ಬೇರೆ ಹೋಗ್ತೀವಿ ಅಂತ. ಸಮಾಧಾನ ಮಾಡ್ಕೊಳ್ಳೋ, ಮಾತಾಡೋಣ ಅದೇನಂತ. ಇಷ್ಟಪ್ಪ ಸಮಾಧಾನ ಮಾಡ್ಕೊಳ್ಳೋದು, ಬರೀ ಇವಳಿಗೆ ಇದೇ ಆಗಿಬಿಟ್ಟಿದೆ. ಇಲ್ಲೇನು ಕಷ್ಟ ಆಗಿದೆ ಇವಳಿಗೆ?
ಏನಮ್ಮ ಆದ್ಯ ಈ ಥರ ಯೋಚನೆ ಮಾಡ್ತಿದ್ಯಾ? ಏ ಯೋಚನೆ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸ್ತಿದೆ ಅತ್ತೆ. ಏನಮ್ಮು ನೀನು ಅದೇ ಥರ ಮಾತಾಡ್ತಿದ್ಯಲ್ಲಮ್ಮ? ಏನ್ರೋ ಇದು, ಇಲ್ಲೇನು ನಡೀತಿದ್ರು ಒಂದು ಗೊತ್ತಾಗ್ತಿಲ್ವಲ್ರೋ ನನಗೆ.
ಅಮ್ಮು, ಇನ್ನೊಂದು ಮಾತು ನೀನು ಮಾತಾಡಿದ್ರೆ ನಿಜವಾಗೂ ನಂದು ಇನ್ನೊಂದು ರೂಪ ನೋಡಬೇಕಾಗುತ್ತೆ. ಸುಮ್ಮನೆ ನಿಂತ್ಕೊ ನೀನು. ಏನು ನಡೀತಿದೆ ಅದ್ವೈತ್ ಅದ್ವಿಕ್ ಇಲ್ಲಿ? ಒಂದು ಅರ್ಥ ಆಗ್ತಿಲ್ಲ ಕಣ್ರೋ ನನಗೆ.
ಇಷ್ಟು ದಿನ ಚೆನ್ನಾಗಿದ್ರಲ್ಲಪ್ಪ, ಇವಾಗ ಯಾಕ್ರೋ ಬೇರೆ ಹೋಗೋ ಮಾತು? ನೀವಿಬ್ರು ಏನಾದರೂ ಜಗಳ ಆಡಿದ್ರೇನಪ್ಪ?
ಮಾ, ನಾವೇನು ಜಗಳ ಆಡಿಲ್ಲಮ್ಮ. ನಿಜ ಅಮ್ಮ, ನಾನು ಇವನು ಯಾವತ್ತೂ ಜಗಳ ಆಡಿಲ್ಲ. ನಾವು ಜಗಳ ಆಡಲಿಲ್ಲ ಅಂದರೆ ಇವ್ರು ಬಂದಿರೋರು ಸುಮ್ಮನೆ ಇರಬೇಕಲ್ಲಮ್ಮ. ನಿಜವಾಗೂ ಅಮ್ಮ, ನಮ್ಮನ್ನು ಇಷ್ಟಪಟ್ಟಿದ್ದಾರೆ ಅಂತ ನಾವು ಅವ್ರನ್ನ ಇಷ್ಟಪಟ್ವಿ. ಆದರೆ ಅಕ್ಕ ತಂಗಿಯರಾದ್ರೂ ಇಬ್ಬರೂ ಅಷ್ಟೇ ಅಮ್ಮ, ಒಬ್ರಿಗೊಬ್ರಿಗೆ ಹೊಂದಾವಣಿಕೆ ಇಲ್ಲ. ಯಾವಾಗೂ ನಾನು ನಂದು ಅಂತ ಸಾಯ್ತಿರ್ತಾರೆ. ಇವಳು ಅಷ್ಟೇ ಅಮ್ಮ, ಯಾವಾಗೂ ಬೇರೆ ಮನೆ ಮಾಡೋಣ, ನಿಂದು ಬೇಗ ಬಿಸ್ನೆಸ್ಸಲ್ಲಿ ನಿನ್ನ ನೀನು ನೋಡ್ಕೊ ಅಂತ ಯಾವಾಗೂ ಹೇಳ್ತಿರ್ತಾಳಮ್ಮ. ಆದರೆ ಇಷ್ಟು ದಿನ ಮುಚ್ಚಿಟ್ಟಿದ್ವಿ, ನಿಮ್ಮ ಹತ್ರ ಏನೂ ಹೇಳಿಲ್ಲ. ಇವತ್ತು ನೋಡಿ ಅವರೇ ನಿಮ್ಮ ಎದುರಿಗೆ ಮಾತಾಡೋಂಗಾಗಿದ್ದಾರೆ.
ನೀವು ಹಿಂಗೆ ಮಾಡ್ತೀರಾ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಕಣ್ರಮ್ಮ. ಅಲ್ಲ ಅಮ್ಮು, ನೀನು ಎಷ್ಟು ಒಳ್ಳೆಯವಳಾಗಿದ್ದಲ್ಲೇ, ನಿನ್ಗ್ಯಾಕೆ ಈ ಥರ ಬುದ್ಧಿ ಬಂತು? ಮತ್ತೆ ನಾನು ಎಲ್ಲರ ಜೊತೆ ಒಟ್ಟಿಗೆ ಇರಬೇಕು ಅಂತಾನೆ ಅಂದ್ಕೊಂಡಿದ್ದೆ. ಆದರೆ ಆದ್ಯ ಯಾವಾಗೂ ನಾನು ನಂದು ಬೇರೆ ಹೋಗ್ಬೇಕು ಅಂತಾನೆ ಇರ್ತಾಳೆ. ಅದಕ್ಕೆ ಅವಳಿಗೆ ಅಷ್ಟಿದ್ದಾಗ ನಾನು ಮಾತ್ರ ಎಲ್ಲರ ಜೊತೆ ಯಾಕೆ ಹೊಂದ್ಕೊಂಡಿರ್ಬೇಕು ಅಂತ ನಾನು ಅದೇ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ ಅತ್ತೆ. ಅಬ್ಬಬ್ಬ, ಎಲ್ಲ ನನ್ನ ಮೇಲೆ ಆಗ್ತಾಳೆ ನೋಡಿ ಅತ್ತೆ ಇವಳು. ನನ್ನಿಷ್ಟ ಹೇಳ್ದೆ, ನನ್ನಿಷ್ಟ ಹೇಳಿದ್ಮೇಲೆ ಅವಳು ಮತ್ತೆ ಬದಲಾಯಿಸ್ಕೊಳ್ಳೋದು ಯಾಕತ್ತೆ? ನಿಮ್ಮೆಲ್ಲರ ಜೊತೆಗೂ ಇರೋದಾದ್ರೆ ಇರಲಿ, ನಮ್ಮದು ನಮಗೆ ಭಾಗ ಮಾಡಿ ಮಾವ.
ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಐತೆ, ಬೇರೆ ಹೋಗೋ ಮಾತಾಡಿದ್ರೆ ಅಷ್ಟೇ ನೋಡು. ನೀನೊಬ್ಳು ಅಂದ್ಕೊಂಡ್ರೆ ಬೇರೆ ಹೋಗೋಕ್ಕಾಗುತ್ತೇನೆ? ಯಾವತ್ತೂ ಈ ಮನೆ ಬಿಟ್ಟು ಆಚೆ ಹೋಗಲ್ಲ. ನಾನು ಅದ್ವೈತ್ ಯಾವತ್ತಿದ್ರೂ ಇಬ್ಬರು ಜೊತೆಗೇನೆ ಇರೋದು. ಈ ಥರ ನೀವೇನಾದರೂ ಯೋಚನೆ ಮಾಡ್ಕೊಳ್ಳಂಗಿದ್ರೆ ನೀವೇ ಮನೆ ಬಿಟ್ಟು ಹೋಗಿ.
ಏನ್ರೋ ಇದು ಹಿಂಗೆ? ಆ ನಾನು ಸರೋಜಕ್ಕ ಚಿಕ್ಕ ಪುಟ್ಟ ಗಲಾಟೆಗಳು ಮಾಡ್ಕೊಂಡಿದೀವಪ್ಪ, ಆದರೆ ಸಂಸಾರದ ವಿಚಾರಕ್ಕೆ ಬಂದಾಗ ಯಾವತ್ತೂ ನಿಮ್ಮ ಥರ ಜಗಳ ಆಡಿಲ್ಲ ಕಣ್ರು. ಯಾಕ್ರೋ ಹಿಂಗೆ ಮಾಡ್ತಿದ್ದೀರಾ? ದಿಯಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ. ಆ ಯಾವತ್ತೂ ನಿಮ್ಮ ಮಧ್ಯೆ ನಾವು ಯಾವತ್ತೂ ಭೇದ ಭಾವನೆ ನೋಡಿಲ್ಲ. ಆದರೆ ಯಾಕ್ರಮ್ಮ ನೀವು ಹಿಂಗೆ ಮಾಡ್ತಿದ್ರ ಬಂದವರು? ಸ್ವಂತ ಅಕ್ಕ ತಂಗಿಯವರಲ್ವಾ? ಸ್ವಂತ ಅಕ್ಕ ತಂಗಿಯರಾಗಿ ಈ ಥರನ ನಿಮಗೆ ಒಬ್ರ ಮೇಲೆ ಒಬ್ರಿಗೆ ಹೊಂದಾಣಿಕೆ ಇಲ್ಲ ಅಂದ್ರೆ ಹೆಂಗಮ್ಮ? ನಾನು ಸರೋಜಕ್ಕ ಸ್ವಂತ ಅಕ್ಕ ತಂಗಿಯರು ಅಲ್ದಿದ್ರು ಎಷ್ಟು ಚೆನ್ನಾಗಿ ಹೊಂದಾಣಿಕೆಗೆ ಹೋಗಿದ್ದೀವಿ. ಹಂಗಂತೇಳಿ ನಮ್ಮಲ್ಲೇನು ಮನಸ್ತಾಪ ಇರಲಿಲ್ಲ, ಇದ್ವು. ಆದರೆ ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡು ಶುರು ಮಾಡ್ಕೊಂಡಾಗ ಸ್ವಂತ ಅಕ್ಕ ತಂಗಿಯರಿಗಿಂತೂ ಹೆಚ್ಚಾಗಿದ್ದೀವಮ್ಮ. ನಿಮ್ಮನ್ನ ನಿಮಗೆ ನಮ್ಮನ್ನ ನೋಡಿದ್ರೆ ನಿಮಗೆ ಬೇರೆ ಹೋಗ್ಬೇಕಂತ ಅನ್ಸುತ್ತಾ? ನಾವು ಯಾವತ್ತಾದರೂ ನಿಮಗೆ ತೊಂದರೆ ಕೊಟ್ಟಿದ್ದೀವ ಹೇಳ್ರಿ ಇಬ್ರು? ಹೇಳು ಆದ್ಯ, ಹೇಳು ಅಮ್ಮು. ಅದಾಗಲ್ಲ ಅತ್ತೆ, ನಾವು ಈಗಿನ ಕಾಲದವ್ರಿಗೆ ತಕ್ಕಂತೆ ಇರಬೇಕು. ಇವಾಗೆಲ್ಲನ ಸಿಂಪಲ್ ಸಿಂಪಲ್ ಫ್ಯಾಮಿಲಿಗಳೇ ನೋಡಿದ್ರಲ್ವಾ? ಆ ಗಂಡ ಹೆಂಡತಿ ಇಲ್ಲ, ಒಂದು ಮಗು ಇಲ್ಲ, ಎರಡು ಮಗು ಇರುತ್ತೆ. ನಮಗೂ ಆ ಥರ ಸಿಟಿಯಾಗಿರ್ಬೇಕು ಅಂತ ನಮಗೂ ಅನ್ಸಲ್ವಾ ಅತ್ತೆ? ಎಷ್ಟು ದಿನ ಅಂತ ಇದೇ ಮನೇಲಿ ಇರ್ಬೇಕು ಹೇಳಿ? ಯಾಕೆ ನೀವು ಇಷ್ಟೊಂದು ಇದನ್ನ ಮಾಡ್ಕೋತಿದ್ದೀರಾ? ಒಬ್ಬನೇ ಮಗ, ಅವ್ರಿಗೆ ಬೇರೆ ಹೋಗೋ ಸಮಸ್ಯೆ ಬಂದಿಲ್ಲ. ಈಗ ಇಬ್ರು ಮಗ ತಾನೇ, ಯಾವತ್ತಿದ್ರು ಬೇರೆ ಓದೇ ಹೋಗ್ತಾರಲ್ವಾ ಅತ್ತೆ? ಯಾಕೆ ಮಾವ ನೀವು ಇಷ್ಟೊಂದು ಯೋಚನೆ ಮಾಡ್ತಿದ್ರಾ? ಭಾಗ ಮಾಡಿ ಮಾವ, ಪ್ಲೀಸ್ ಮಾವ. ಇದೇನೋ ಉಪ್ಪಿನಕಾಯಿ ಬಿಸ್ನೆಸ್ ಇದೆಯಲ್ಲ, ಅದರಲ್ಲಿ ಇಬ್ಬರಿಗೂ ಎಷ್ಟು ಭಾಗ ಬರುತ್ತೋ ಅಷ್ಟು ಭಾಗ ಮಾಡಿ. ನಮ್ಮ ಭಾಗ ತಗೊಂಡು ನಾವು ಹೋಗ್ತೀವಿ.
ಏನೇ ನೀನು ಹೋಗೋದು? ಆ ಕಡೆ ಅತ್ತಿಗೆ ಸುಮ್ಮನೆ ನಿಂತ್ಕೊಂಡಿಲ್ವ? ಒಂದು ಮಾತಿಗೆ ಸುಮ್ಮನೆ ಇರು ಅಂತ ಹೇಳ್ದಾಗ ನಿಂದೇನೆ ಜಾಸ್ತಿ ಆಗ್ತಿದೆ. ಭಾಗ ತಗೊಂಡು ಹೋಗ್ತಾಳಂತೆ. ಎಲ್ಲಿಗೆ ಹೋಗ್ತೀಯ ನಾನು ಬರೋದ್ಮೇಲೆ ಭಾಗ ತಗೊಂಡು? ನಾನು ಎಲ್ಲೂ ಬರಲ್ಲ. ತಮ್ಮು, ನಿನಗೂ ಹೇಳ್ತಾ ಇದ್ದೀನಿ, ಈ ಸಂಸಾರ ಒಡಿಬೇಕಂತ ಯೋಚನೆ ಮಾಡಿದ್ರೆ ನೀವೇ ಆಚೆ ಹೋಗ್ಬೇಕಾಗುತ್ತೆ. ನಾನು ನನ್ನ ತಮ್ಮ ಯಾವತ್ತೂ ಭಾಗ ಆಗಲ್ಲ. ನಾವು ಯಾವತ್ತೂ ಇದೇ ಥರ ಇರಬೇಕಂತಲೇ ಅನ್ಕೋತಿರೋದು. ಆಯ್ತಲ್ಲ, ಅದ್ವೈತ್ ಮಾತೇ ನನ್ನ ಮಾತು. ಯಾವತ್ತೂ ಬೇರೆ ಹೋಗ್ಬೇಕಂತ ಅಂದ್ಕೊಂಡಿಲ್ಲ. ನೀನು ಅಂದ್ಕೊಂಡ ತಕ್ಷಣ ನಾನ್ಯಾಕೆ ನಿನ್ನ ಹಿಂದೆ ಬರಬೇಕು? ನೀನು ಹೇಳಿದ ತಕ್ಷಣ ಎಲ್ಲ ನೀನು ಸೆರ್ಗಿಟ್ಕೊಂಡು ಓಡ್ ಬರ್ತೀನಿ ಅಂದ್ಕೊಂಡ್ಯಾ? ನಾನು ಯಾವತ್ತೂ ಬರಲ್ಲ. ನೋಡಿಯಪ್ಪ, ಇವ್ರ ಮಾತೇನು ನೀವೇನು ತಲೆಗೆ ಹಾಕೋಬೇಡಿ. ನೀವು ಒಂದೇ ಸೈಟ್ ಹುಡುಕಿ ಒಂದರಲ್ಲೇ ಮನೆ ಕಟ್ಕೊಳ್ಳೋಣ. ಇದರಿಂದ ಪ್ರಾಬ್ಲಮ್ಸ್ ಬರ್ತವೆ ಅಂದರೆ ಆ ಸೈಟ್ ಹುಡ್ಕೋದೇ ಬೇಡಪ್ಪ. ನಾವು ಇವಾಗ ಹೇಗಿದ್ದೀವೋ ಈ ಮನೇಲಿ ಅದೇ ಥರ ಇರೋಣ. ನಡಿಯ ಮೊದಲು ಒಳಗೆ. ಸರಿ, ಭಾಗ ಆಗೋ ಮಾತಾಡಿದ್ರೆ ತೆಗೆದು ಬಾರಿಸ್ಬಿಡ್ತೀನಿ. ನಾನು ಅದೇ ಹೇಳ್ತಿದ್ದೀನಪ್ಪ, ಭಾಗ ಆಗೋ ಮಾತಾದರೆ ನಿಜವಾಗೂ ಯಾವ ಮನೆಯೂ ಬೇಡಪ್ಪ, ನಮ್ಗೆ ಇದೇ ಮನೆಯೇ ಸಾಕು.
ಏನ್ರಿ ಹಿಂಗೆ ಬಂದಿರೋ ಸೊಸೆಯರು ಇಷ್ಟು ದಿನ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ವಿ, ಆದರೆ ಮನಸ್ಸಲ್ಲಿ ಇಷ್ಟೊಂದೆಲ್ಲ ಉಳ್ಕಿಟ್ಕೊಂಡಾರಂತ ಗೊತ್ತೇ ಆಗಲಿಲ್ಲ ಕಣ್ರಿ ನಮಗೆ. ಹೌದು ರೀ, ಇವ್ರು ಇವಾಗೆ ಭಾಗ ಮಾಡೋ ಮಾತಾಡ್ತಾರೆ ಅಂದರೆ ಇವ್ರಿಗೆ ಯಾಕೆ ಹಿಂಗೆ ಕೆಟ್ಟ ಬುದ್ಧಿ ಬಂತ ಒಂದು ಅರ್ಥ ಆಗ್ತಿಲ್ಲ ನನಗೆ.